ಅವನು ದಪ್ಪ ಇದ್ದಾನಂತೆ ಬಣ್ಣದ.
ಅಲ್ಲಪ್ಪ, ಅವ್ನು ಕರೆಕ್ಟಾಗಿ ಕಲ್ತಿರಲಿಲ್ಲ.
Hi everyone, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗಲೇ ಸಂಜೆ 5:30 ಆಗೋಯಿತು. ಇವತ್ತು ಗ್ರಹಣ ಬೇರೆ ಇರೋದ್ರಿಂದ ಬೇಗನೆ ಒಂದು ಸ್ವಲ್ಪ ವಾಕ್ ಮಾಡ್ತಾಯಿದ್ದೀನಿ. ವಾಕ್ ನಂದು ಮಾಮೂಲಿ ಇದೇ ಟೈಮಲ್ಲಿ ನಾನು ಮಾಡೋದು, 5, 5:30 ಈ ಟೈಮಲ್ಲೇ ಮಾಡ್ತೀನಿ ಡೈಲಿ. ನಾನಂದರೆ ಮಳೆಗಾಲಕ್ಕೂ ಮುಂಚೆ ನಾನು ಹೊರಗಡೆ ಹೋಗಿ ವಾಕ್ ಮಾಡ್ತಾಯಿದ್ದೆ. ಈಗ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಇಲ್ಲೇ ಮನೆ ಮೇಲ್ಗಡೆನೇ ವಾಕ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಕಾಫಿ ಮೂಟೆನೂ ಎಲ್ಲ ಇಟ್ಟಿರೋದ್ರಿಂದ ಈ ಸೈಡ್ ಒಂದು ಸ್ವಲ್ಪ ಆ ಸೈಡ್ ಒಂದು ಸ್ವಲ್ಪ ಅಂತ ಎಲ್ಲ ಕಾಫಿ ಮೂಟೆನೂ ಇಟ್ಟಿರೋದ್ರಿಂದ ವಾಕ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನೇ ಸುತ್ತ ಬರ್ತಾ ಇರ್ತೀನಿ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಜಾಗ ಜಾಸ್ತಿ ಸಿಕ್ಕತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು, ಮಧ್ಯದಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀವಿ, ಈಚೆ ಸೈಡ್ ಒಂದು ಸ್ವಲ್ಪ ಎಲ್ಲ ಜೋಡಿಸಿಟ್ಟಿದ್ದೀವಿ, ಮತ್ತು ಇದ್ರದ್ದು ಈಚೆ ಸೈಡ್ ಒಂದು ಸ್ವಲ್ಪ ಇಟ್ಟಿದ್ದೀವಿ. ಹಾಗಾಗಿ ಕಷ್ಟ ಆಗ್ತಾಯಿತ್ತು. ಹಾಗೆ ಏನಾದರೂ ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡಿ ತಿನ್ನೋಣ, ಯಾಕಂದರೆ ಬೇಗನೆ ಊಟ ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು, ಹೆವಿ ಆದರೆ ಮತ್ತು ಊಟ ಮಾಡಲಿಕ್ಕೂ ಕೂಡ ಬೇಗ ಆಗಲ್ಲ ಅಂದ್ಬಿಟ್ಟು ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ನಾನು ಕಾರ್ನ ಬಿಡಿಸ್ತಾ ಇದ್ದೀನಿ. ಕಾರ್ನ ಸಲಾಡ್ ಮಾಡೋಣ ಅಂತ ಹೇಳಿಬಿಟ್ಟು, ಇದು ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ನಾನು ಒಂಥರ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗ ಅವನು ಯಾವುದೋ ಒಂದು ರೀತಿಲಿ ಹೇಳ್ತಾ ಇದ್ದ, ಈ ರೀತಿ ಮಾಡು ಅಂತ ಹೇಳಿಬಿಟ್ಟು. ನಾನಂದರೆ ಮಾಮೂಲಿ ಕಾರ್ನ ಹಾಕಿಬಿಟ್ಟು ಮಾಡ್ತೀನಿ, ಅವನು ಸ್ವಲ್ಪ ಹಾಗೆ ರೋಸ್ಟ್ ಮಾಡಿಬಿಟ್ಟು ಹಾಕು ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದ. ಹಾಗಾಗಿ ಇದನ್ನು ಫುಲ್ಲೆಲ್ಲ ಬಿಡಿಸ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು, ಪೂರ್ತಿಯಾಗಿ ಎಲ್ಲ ಸ್ವಲ್ಪ ಸಮಯ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಅದನ್ನ ಹಸಿ ಹಾಕೋದ್ರ ಬದಲಿಗೆ ಆ ರೀತಿಯಾಗಿ ಮಾಡಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಸ್ವಲ್ಪನೇ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಎಲ್ಲವನ್ನೂ ಕಾಳುಗಳನ್ನ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಮಾಡಿ ಕೊಟ್ಬಿಟ್ಟು ಮಕ್ಕಳಿಗೆ, ಹಾಗೆ ನಾನು ಸ್ನಾನ ಮಾಡಿ ಬಂದು ದೇವ್ರ ಪೂಜೆ ಮಾಡಿಬಿಟ್ಟು ನಂತರ ತಿನ್ನೋಣ ಅಂತ ಅಂದ್ಕೊಂಡೆ. ಇದಕ್ಕೆ ಬೇರೆ ಏನೂ ಎಕ್ಸ್ಟ್ರಾ ತುಂಬ ಏನೂ ಹಾಕ್ತಾಯಿಲ್ಲ. ಟೊಮೊಟೊನ ನೋಡ್ಬೋದು, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಆ ಒಂದು ಕಾರ್ನ್ಗೆ ನೋಡ್ಬೋದು, ಒಂದು ಬೌಲ್ಗೆ ಹಾಕಿಬಿಟ್ಟು ಈರುಳ್ಳಿ ಹಾಗೂ ಟೊಮೊಟೊನ ಕೂಡ ಹಾಕ್ಕೊಂಡೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಲೈಟಾಗಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದ ಖಾರ ಸ್ವಲ್ಪ ಜಾಸ್ತಿನೇ ಆಯಿತು, ಇನ್ನೊಂದು ಚೂರು ಖಾರ ಕಡಿಮೆ ಇರಬೇಕಿತ್ತು ಅಂತ ಅನಿಸ್ತು, ಚೂರು ಜಾಸ್ತಿ ಹಾಕ್ಕೊಂಡ್ಬಿಟ್ಟೆ. ಪೆಪ್ಪರ್ ಹಾಕಿದರೆ ಚೆನ್ನಾಗಿ ಆಗ್ತಿತ್ತು, ಏನೂ ತೊಂದರೆ ಇರಲಿಲ್ಲ. ಪೆಪ್ಪರ್ ಅಂತೂ ನೋಡ್ಬೋದು, ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಹಾಕಿದೆ. ಆದರೆ ಇಲ್ಲಿ ನೋಡ್ಬೋದು, ಜೀರಿಗೆ ಮೆಣಸಿನ ಪೌಡ್ರನ್ನ ಕೂಡ ನಾನು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ಬಿಟ್ಟೆ, ಅದು ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಹಾಗಾಗಿ ಜೀರಿಗೆ ಮೆಣಸು ಪೌಡ್ರನ್ನ ಒಂದು ಸ್ವಲ್ಪನೇ ಸ್ವಲ್ಪ ಹಾಕೋಬೇಕಿತ್ತು, ಆವಾಗ ಪೆಪ್ಪರು ಓಕೆ, ಪೆಪ್ಪರ್ ಚೆನ್ನಾಗಿ ಆಗ್ತಿತ್ತು. ಹಾಗೆ ಉಪ್ಪು, ಜೀರಿಗೆ ಮೆಣಸಿನ ಪೌಡ್ರು ಮತ್ತು ಪೆಪ್ಪರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಿಷ್ಟೇ ಫ್ರೆಂಡ್ಸು, ನಾನು ಇದಕ್ಕೇನು ಜಾಸ್ತಿ ಏನೂ ಹಾಕ್ತಾಯಿಲ್ಲ. ಇದಿಷ್ಟೇ ಸಲಾಡ್ನ ನಾನು ಲೈಟಾಗಿ ತೊಗೊಳ್ತಾ ಇದ್ದೀವಿ, ಯಾಕಂದರೆ ಬೇಗನೆ ಊಟ ಮಾಡೋದ್ರಿಂದ ಇದಿಷ್ಟು ಸಾಕು ಅಂದ್ಬಿಟ್ಟು. ಹಾಗೆ ಮಕ್ಕಳಿಗೆ ಇಬ್ಬರಿಗೂ ಅದನ್ನ ಹಾಕ್ಕೊಟ್ಬಿಟ್ಟು ಇಬ್ಬರು ತಿಂತಾ ಇದ್ದಾರೆ. ಅವರು ಒಂದು ಸ್ವಲ್ಪ ತಿಂತಾ ಟಿವಿ ನೋಡ್ತಾ ಇರೋಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಬರೋಣ ಅಂತೇಳಿ ಹೊರಟೆ. ಹಾಗೆ ನಂದು ಕೂಡ ಸ್ನಾನ ಆಯಿತು. ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿ, ಹಾಗೆ ಮಕ್ಕಳಿಗಿಬ್ಬರಿಗೂ ಕೂಡ ಸ್ನಾನ ಮಾಡ್ಕೊಂಬರ್ಲಿಕ್ಕೆ ಹೇಳಿದೆ, ಯಾಕಂದರೆ ಅವರು ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ಸ್ನಾನ ಮಾಡಿರಲಿಲ್ಲ, ಹಾಗೆ ಸಂಜೆನೇ ಸ್ನಾನ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಮಾರ್ನಿಂಗ್ ಸ್ನಾನ ಆಗ್ತಿತ್ತು. ಗ್ರಹಣಕ್ಕೋಸ್ಕರ ಅಂತ ಏನು ಇವಾಗ ಸ್ನಾನ ಮಾಡ್ತಾ ಇರೋದಂತಲ್ಲ, ಸಂಜೆ ಮಾರ್ನಿಂಗೆಲ್ಲ ಸ್ನಾನ ಮಾಡಿಲ್ಲದೆ ಇರೋದ್ರಿಂದ, ಸಂಡೇ ಆಗಿರೋದ್ರಿಂದ ಇವಾಗ ಸಂಜೆ ಸ್ನಾನ ಮಾಡ್ಕೊಬಂದರು. ಅವ್ರದ್ದು ಎಲ್ಲ ಹಾಗೆ ಸ್ನಾನ ಆಯಿತು. ಹಾಗೆ ಇನ್ನೇನು ಗ್ರಹಣ ಕೂಡ ಸ್ಟಾರ್ಟ್ ಆಗ್ತಾ ಇರ್ತಿತ್ತು. ಹಾಗೆ ನಾವು ಮಧ್ಯಾಹ್ನ ಲೈಟಾಗಿ ಊಟ ಮಾಡಿದ್ವಿ. ಹಾಗೆ ಸಂಜೆ ಸ್ನ್ಯಾಕ್ಸನ್ನು ಕೂಡ ಲೈಟಾಗಿ ತೊಗೊಂಡ್ವಿ. ಹಾಗೆ ಇವಾಗ ಊಟ ಕೂಡ ಬೇಗನೆ ಮುಗಿಸಿದ್ವಿ. ಒಂದು 8:30 ಅನ್ನೋಷ್ಟೊತ್ತಿಗೆ ಊಟ, 8:30 ಒಳಗಡೆ ನಮ್ಮದು ಊಟ ಆಯಿತು. ಊಟ ಎಲ್ಲ ಆದಮೇಲೆ ನೋಡ್ಬೋದು ಗ್ರಹಣದ್ರದ್ದೇ ಎಲ್ಲ ಒಂದು ಸ್ವಲ್ಪ ನೋಡ್ತಾ ಇದ್ವಿ. ಹಾಗೆ ನನ್ನ ಮಗ, ಅವನ ಮಗ ಚಿಕ್ಕೋನಿಗೆ ಪ್ರಾಜೆಕ್ಟ್ ವರ್ಕ್ ಮಾಡಿಕೊಡ್ತಾ ಇದ್ದ ದೊಡ್ಡನು. ಹಾಗೆ ಅದನ್ನು ಕೂಡ ಹಾಗೆ ಸುಮ್ಮನೆ ವೀಡಿಯೋಸ್ಗಳನ್ನ ಮಾಡಿಕೊಂಡೆ. ಹಾಗೆ ಟಿವಿನಲ್ಲಿ ಗ್ರಹಣದ ಬಗ್ಗೆನೇ ಎಲ್ಲ ಬರ್ತಾಯಿತ್ತು. ಅದನ್ನೇ ಒಂದು ಸ್ವಲ್ಪ ಹೊತ್ತು ಊಟ ಎಲ್ಲ ಆದಮೇಲೆ ತುಂಬ ಹೊತ್ತು ನೋಡ್ತಾ ಕೂತ್ವಿ. ಒಂದು 10:30 11ವರೆಗೂ ಕೂತ್ಕೊಂಡ್ವಿ. 10:30 10:45ವರೆಗೂ ಅಷ್ಟೇ ಕೂತ್ಕೊಂಡಿದ್ದು, ಅದಕ್ಕೂ ಜಾಸ್ತಿ ಕೂತ್ಕೊಂಡಿಲ್ಲ. ಕೂತ್ಕೊಂಡು ಒಂದು ಸ್ವಲ್ಪ ಗ್ರಹಣನೆಲ್ಲ ನೋಡಿಬಿಟ್ಟು, ಹಾಗೆ ನನ್ನ ಮಗನೂ ಅವನು ಏನೋ ಹೋಮ್ವರ್ಕಿಂದೆಲ್ಲ ಕೇಳ್ತಾ ಇದ್ದ, ನನ್ನ ವೀಡಿಯೋಸ್ ಮಾಡಬೇಡ ಅಂತ ಹೇಳ್ತಾ ಇದ್ದ ಅವನು. ಹಾಗೆ ಇವಂದು ಪ್ರಾಜೆಕ್ಟ್ ವರ್ಕ್ ಏನೋ ಮಾಡಿಕೊಡ್ತಾ ಇದ್ದ ಅವನಿಗೆ. ಹಾಗೆ ಸ್ವಲ್ಪ ಹೊತ್ತು ಟಿವಿ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಅವನ ಗ್ರಹಣದ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದ ನನ್ನ ಮಗ ಚಿಕ್ಕೋನು. ಅವನದು ಕೇಳಿ ಅವನೇನು ಹೇಳ್ತಾನೆ ಅಂತ ಹೇಳಿಬಿಟ್ಟು. ಹಾಗೆ ಇವೊಂದು ಪೇಂಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ ಇವನು. ಹಾಗಾಗಿ ಅವನ ಹತ್ರನೇ ಏನಾದರೂ ಪೇಂಟಿಂಗು ಅಥವಾ ಪ್ರಾಜೆಕ್ಟ್ ವರ್ಕ್ ಇದ್ದರೆ ಅವನ ಹತ್ರನೇ ಜಾಸ್ತಿ ಮಾಡಿಸೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾನೆ.
ಎಷ್ಟು ಇರೋದು? 9 ಅಲ್ವಾ ಇವಾಗ?
ಎಸ್, ಅವಾಗ 8, ಅವಾಗ 9 ಇತ್ತು, ಇವಾಗ 8. ಒಂದು ಪ್ಲೂಟೋ ಅಂತ. ಅದು ಅವಾಗ ಪ್ಲ್ಯಾನೆಟ್ ಆಗಿತ್ತು, ಇವಾಗಲ್ಲ. ಅದು ತುಂಬ ಅದು ಲಾಸ್ಟ್ ಪ್ಲ್ಯಾನೆಟ್ ಆಗಿ ಸಣ್ಣ ಪ್ಲ್ಯಾನೆಟ್ ಹೌದು. ಅದು ಜಾಸ್ತಿ ಬೆಳಕು ಇಲ್ಲ, ಏನೂ ಇಲ್ಲ, ಅದಕ್ಕೆ ಪ್ಲ್ಯಾನೆಟ್ ಅಲ್ಲ, ಅದು ಒಂದು ಸ್ಟಾರ್ ಇವಾಗ. There are 8 planets is ನಾವು. ಒಂದು Venus, Mercury, Venus, Earth, Mars, Jupiter, Uranus, Saturn, Neptune.
ಹಾಗೆ ಗ್ರಹಣನ ನಾವು ಟಿವಿಲಿ ನೋಡ್ಕೊಳ್ತಾ ಹಾಗೆ ಕೂತ್ಕೊಂಡೆ. ಹಾಗೆ ನನ್ನ ಮಗ ಕೂಡ ಪ್ರಾಜೆಕ್ಟ್ ವರ್ಕ್ ಮಾಡ್ತಿರೋದ್ರಿಂದ ಅವನಿಗೆ ಒಬ್ಬನೇ ಆಗಿಬಿಡ್ತಾನೆ ನಾನು ಮಲ್ಕೊಂಡ್ರೆ ಅಂದ್ಬಿಟ್ಟು ನಾನು ಕೂಡ ಕೂತ್ಕೊಂಡಿದ್ದೆ ಸುಮ್ಮನೆ. ಹಾಗೆ ನನ್ನ ಹಸ್ಬೆಂಡ್ ಹೋಗಿ ಮಲ್ಕೊಂಡಾಗಿತ್ತು. ಒಂದು ಸ್ವಲ್ಪ ಹೊತ್ತು ಟಿವಿಲಿ ನೋಡಿದ್ರು, ನಂತರ ಹೋಗಿ ಮಲ್ಕೊಂಡ್ರು. ನಾನು ಅವ್ನ ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೊತ್ತು ಅವ್ನು ಆಗೋ ತನಕನಾದ್ರು ಕೂತ್ಕೊಳ್ಳೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಅದು ಇವಂದು ಪ್ರಾಜೆಕ್ಟ್ ವರ್ಕ್ ಅಲ್ಲ, ನನ್ನ ಮಗ ಚಿಕ್ಕೋನಿಗೆ ಇವನು ಮಾಡಿಕೊಡ್ತಾ ಇರೋದು. ತಮ್ಮನ ಪ್ರಾಜೆಕ್ಟ್ ವರ್ಕ್ನ ಅಣ್ಣ ಮಾಡಿಕೊಡ್ತಾ ಇದ್ದಾನೆ ಅಷ್ಟೇ. ಹಾಗಾಗಿ ಅದನ್ನು ನೋಡ್ತಾ ನಾನು ಸ್ವಲ್ಪ ಕೂತ್ಕೊಂಡೆ, ಇಲ್ಲಾಂದರೆ ಅವನಿಗೂ ನಿದ್ದೆ ಬಂದಂಗೆ ಆಗಿಬಿಡುತ್ತೆ ನಾನು ಹೋಗಿ ಮಲ್ಕೊಬಿಟ್ರೆ ಅಂದ್ಬಿಟ್ಟು ಕೂತ್ಕೊಂಡಿದ್ದೆ. ಹಾಗೆ ಮಾರ್ನಿಂಗು ನೋಡ್ಬೋದು, ತಿಂಡಿಗೆ ನಾನು ದೋಸೆ ಹಾಗೂ ಆಲೂಗೆಡ್ಡೆ ಪಲ್ಯನ ಮಾಡ್ತಾಯಿದ್ದೀನಿ, ರೆಡಿ ಆಗ್ತಾಯಿದೆ. ಹಾಗೆ ಒಂದು ಸಲ ಕಾಫಿನ ಕುಡ್ದಾಗಿತ್ತು ನನಗೆ. ಮತ್ತೆ ಮಾರ್ನಿಂಗ್ ಒಂದು 2-3 ಟೈಮ್ಸ್ ನಾನು ಕಾಫಿ ಕುಡಿದ್ಬಿಡ್ತೀನಿ. ಹಾಗಾಗಿ ಈಗ ಮತ್ತೊಂದು ಸಲ ಕಾಫಿ ಕುಡಿತೀನಿ ನಾನು. ನನಗೆ ಕಾಫಿ ಕುಡಿಯೋಕ್ಕೆ ನಾನು ಫ್ಲಾಸ್ಕಲ್ಲಿ ಹಾಕಿಟ್ಕೊಳ್ಳಲ್ಲ, ನನಗದು ಅಷ್ಟಾಗಿ ಇಷ್ಟ ಆಗಲ್ಲ. ಹಾಗೆ ಪಾತ್ರೆನೂ ಎಲ್ಲ ಬೆಳಿಗ್ಗೆನೇ ಎಲ್ಲ ವಾಶ್ ಆಯಿತು. ನೈಟ್ ನಾನು ಎಲ್ಲ ಪಾತ್ರೆಗಳನ್ನು ವಾಶ್ ಮಾಡಿಟ್ಟು ಮಲ್ಕೊಂಡಿರ್ತೀನಿ. ಹಾಗಾಗಿ ನಂಗೆ ಬೆಳಿಗ್ಗೆ ನಂತರ ತಿಂಡಿ ತಿಂದಿದ್ರದ್ದು ಅಂಥದ್ದು ಮಾತ್ರ ಪಾತ್ರೆಗಳಿರುತ್ತೆ. ಹಾಗೆ ನೆಲ ಒರೆಸಿ ಗುಡಿಸಿ, ಹಾಗೆ ಪ್ರತಿಯೊಂದು ಬಟ್ಟೆ ಕೂಡ ವಾಶಿಗೆ ಹಾಕಿದ್ದೀನಿ, ವಾಶ್ ಆಗ್ತಾಯಿದೆ. ಹಾಗೆ ಇವತ್ತಿನ ಎಲ್ಲವೂ ಕೆಲಸಗಳು ಕೂಡ ಮುಗೀತು, ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.